SION kannada ವೀಕ್ಷಕರೇ, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಸೈಫ್ ಅಲಿ ಖಾನ್ ಅವರ ನಡೆದಂತಹ ದಾಳಿ, ಅವರ ಒಂದು ಅಪಾರ್ಟ್ಮೆಂಟ್ ನಡೆದಂಥ ದಾಳಿಗೆ ಕಾರಣ ಬಾಂಗ್ಲಾದೇಶದವನು ಆತ ಅಂತ ಹೇಳಿ ಪೊಲೀಸ್ನವರು ಒಂದು ವರದಿಯನ್ನು ಕೊಟ್ಟಿದ್ರು ಮತ್ತು ಆತನನ್ನು ಬಂಧನ ಕೂಡ ಮಾಡಿದ್ದೀವಿ ಅಂತ ಹೇಳಿದರು. ಆದರೆ ಆತ ನಿಜವಾಗ್ಲೂ ಬಾಂಗ್ಲಾದೇಶದವನು ಹೌದೇ ಅಲ್ವೇ ಅನ್ನೋ ಅನುಮಾನ ಬಹುಶಃ ಎಲ್ಲರಿಗೂ ಕಾಡಿತ್ತು. ಮತ್ತು ಈ ಇದು ಕೇವಲ ದಾಳಿ ಅಷ್ಟೇ ಅಲ್ಲ, ಇದ್ರ ಹಿಂದೆ ಸಂಚಿದೆ ಕೂಡ ಅಂತ ಕೂಡ ಹೇಳಲಾಗಿದೆ. ಇವತ್ತು ಮುಂಬೈ ಪೊಲೀಸ್ ಅವರನ್ನ ಏನು ಅರೆಸ್ಟ್ ಮಾಡಿರ್ತಕ್ಕಂಥ ಒಂದು ಪ್ರೈಮ್ ಪ್ರೈಮರಿ ಸಸ್ಪೆಕ್ಟ್ ಇದ್ದಾನೆ ಆತ ಅಲಿ ಖಾನ್ ಅಂಥೇಳಿ, ತಾನೇ ತಾನೇ ಒಂದು ಶರೀಫುಲ್ ಇಸ್ಲಾಂ ಶೆಹರಾಜ್ ಇವ್ರನ್ನ ಲೇಬರ್ ಕ್ಯಾಂಪಿಂದ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದನ್ನು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ದ ಇವನು ರಿಕಿ ರಿಕಿ ಬಾರಲ್ಲಿ ಈ ಠಾಣೆಯಲ್ಲಿ ಇವನು ವಿಜಯ ದಾಸ್ ಅಂತ ಹೆಸರಿಟ್ಕೊಂಡಿದ್ದ, ಇವನು ಬಾಂಗ್ಲಾದೇಶದವನು ಅಂತ ಕೂಡ ಅಂತ ಹೇಳ್ತಾರೆ. ಆದರೆ ಫೋರ್ ಫೈವ್ ಮಂತ್ಸ್ ಹೇಗೋ ಇಲ್ಲಿ ಬಂದಿದ್ದ ಇವನು ಅಂತ ಹೇಳ್ತಾರೆ. ಆದರೆ Mumbai court sent to him five day police remand custody ಅಂತ ಕೂಡ ಹೇಳ ಹೇಳಲಾಗಿದೆ. ಆದರೆ ಸೈಫ್ ಅಲಿ ಖಾನ್ ಆರು ಬಾರಿ ಅವರಿಗೆ ಚುಚ್ಚಿದ್ರು. ಈ ಚು ಈತ ಚುಚ್ಚಿದ್ದ ಏನೋ ದಾಸ್ ಎರಡು ಬೆಳಗ್ಗೆ ಜಾವ ಎರಡು ಮೂವತ್ತರ ಸಮಯದಲ್ಲಿ ಮತ್ತು ಅವರನ್ನು ಬೆಳಗ್ಗೆ ಹಾಸ್ಪಿಟ್ಲ್ ಲೀಲಾವತಿ ಹಾಸ್ಪಿಟ್ಲಿಗೆ ಸೇರಿಸಲಾಗಿತ್ತು. ಈಗ ಅವರು ಚಿಕಿತ್ಸೆ ಪಡೆದು ಅವರಿಗೆ ಒಂದು ಬೆನ್ನಿನ ನೋವು ಕಡಿಮೆಯಾಗಿ ಅವರನ್ನು ಶಸ್ತ್ರಚಿಕಿತ್ಸೆ ಆದ ನಂತರ ಅವರನ್ನು ಆಪರೇಷನ್ ಥಿಯೇಟ್ರಿಂದ ಈಗ ಸದ್ಯಕ್ಕೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಏನಂತಂದರೆ, ಸೈಫ್ ಅಲಿ ಖಾನ್ ಪರ ವಕೀಲರು ಹೇಳ್ತಾ ಇರ್ತಕ್ಕಂಥದ್ದು, ಪೊಲೀಸ್ನವ್ರ ಹತ್ರ ಆತ ಬಾಂಗ್ಲಾದೇಶನು ಅಂತ ಹೇಳೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಮತ್ತು ಯಾವುದೇ ಆಧಾರ ಇಲ್ಲ. ಆದರೆ ಪೊಲೀಸ್ನವ್ರು ಯಾಕೆ ಈ ರೀತಿಯ ಆ ಬಾಂಗ್ಲಾದೇಶ ಲಿಂಕನ್ನ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲೂ ಕೂಡ ನಾವು ರಾಜಕೀಯವನ್ನು ನಾವು ನೋಡ್ಬೋದು. ಅಂದರೆ ಇಡೀ ದೆಹಲಿಯ ರಾಜಕಾರಣ, ದೆಹಲಿಯ ಚುನಾವಣೆ ನಿಂತಿರೋದೇ ಗುಸ್ಬೈಟಿ ಗುಸ್ಬೈಟಿಗಳು ಅಂತೇಳಿ. ಈ ಗು ಈ ಗುಸ್ಬೈಟಿಗಳು ದೇಶದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಈಗ ಸೈಫ್ ಅಲಿ ಖಾನ್ ಅಂತಹ ಸೆಲೆಬ್ರಿಟಿಯನ್ನೇ ಈತ ಕೊಲ್ಲಕ್ಕೆ ಬಂದಿದ್ದ ಅನ್ನೋ ಒಂದು ಕನೆಕ್ಷನ್ ಕನೆಕ್ಷನ್ ಲಿಂಕ್ ಮಾಡಿ ಇಡೀ ಎಲೆಕ್ಷನನ್ನು ಹೈಜಾಕ್ ಮಾಡ್ತಕ್ಕಂಥ ಪ್ರಯತ್ನವನ್ನು, ಡರ್ಟಿ ಪಾಲಿಟಿಕ್ಸನ್ನು ಬಿ ಜೆ ಪಿ ಮಾಡ್ತಾ ಇದೆ. ಸೊ ಇದು ಬೆಳಗಿಂದಲೂ ಕೂಡ ನಮ್ಮ ತಲೆಯಲ್ಲೂ ಕೊರೀತಾ ಇತ್ತು. ಇದು ಅದನ್ನೇ ಇವತ್ತು ವಕೀಲರು ಹೇಳಿದ್ದಾರೆ, there is no evidence there is no evidence Bangladeshi sources. ಬಾಂಗ್ಲಾದೇಶದವರನ್ನು ಹೇಳೋಕ್ಕೆ ಯಾವುದೇ ಸೋರ್ಸ್ ಇಲ್ಲ. ಆದರೆ ಕತೆ ಕಟ್ಟಿ ಇಡೀ ಒಂದು ಎಲ್ಲ ಎಲೆಕ್ಷನ್ನ ಹೈಜಾಕ್ ಮಾಡೋದಕ್ಕೆ, ಪೊಲಿಟಿಕಲ್ ಹೈಜಾಕ್ ಮಾಡೋದಕ್ಕೆ, ಒಂದು ಅಂದರೆ ಸಾವಿನಲ್ಲೂ ಸಾವಿನಲ್ಲೂ ಲಾಭ ಮಾಡ್ಕೊಳ್ಳೋದು ಅಂದರೆ ಬಿ ಜೆ ಪಿಯವ್ರನ್ನ ನೋಡಿ ಕಲಿಬೇಕು, ಆರ್ ಎಸ್ ಎಸ್ ಅವ್ರನ್ನ ನೋಡಿ ಕಲಿಬೇಕು. ಅದರಲ್ಲೂ ಮಹಾರಾಷ್ಟ್ರದ ಈ ಒಂದು ಚುನಾವಣೆ ಇದೆಯಲ್ಲ, ಅದು ಸಾವಿನ ಚ ರಾಜಕಾರಣ, ಸಾವಿನ ಒಂದು ಗೈನರ್ಸ್ ಇವರು. ಇದು ಈ ಡರ್ಟಿ ಪಾಲಿಟಿಕ್ಸ್ ಇನ್ ಇಂಡಿಯಾ. ನಮಸ್ಕಾರ.